ಒಬ್ಬ ವಿಜ್ಞಾನಿ ನಿಮಗೆ ಗೊತ್ತಿರಬೇಕು, ಒಬ್ಬ ವಿಜ್ಞಾನಿ ಲೂಯಿ ಪಾಶ್ಚರ್ ಅಂತ ಕೇಳಿರಬೇಕು, ಒಬ್ಬ ಬಹಳ ಒಳ್ಳೆಯ ವಿಜ್ಞಾನಿ. ಆತ ಸಂಶೋಧನೆ ಮಾಡ್ತಾ ಇದ್ದ. ಲಗ್ನ ಆಗೋ ವಯಸ್ಸದು, ಲಗ್ನ ನಿರ್ಣಯ ಆಯಿತು, ನಿಶ್ಚಯ ಆಯಿತು. ಆ ಬಳಿಕ ಚರ್ಚ್ನಲ್ಲಿ ಲಗ್ನ ಆಗಬೇಕು. ಎಲ್ಲರೂ ಹೋಗಿದ್ದಾರೆ ಚರ್ಚಿನೊಳಗೆ, ಎಲ್ಲರೂ ಕೂತ್ಕೊಂಡಾರೆ. ವರನ ಪಕ್ಷ, ವಧುವಿನ ಪಕ್ಷ, ಎಲ್ಲರೂ ಇಬ್ಬರೂ ಕೂತ್ಕೊಂಡಾರೆ. ಅವಾಗ ಫಾದ್ರಿ ಬಂದು ಕರೆದ ಇವನ್ನ ವರನ್ನ ಕರೆದ. ಆದರೆ ವರ ಅಲ್ಲಿರಲಿಲ್ಲ. ವರ ಯಾರು ಅಂದರೆ ಪಾಶ್ಚರ್ನೇ, ವಿಜ್ಞಾನಿನೇ ವರ. 25-26 ವಯಸ್ಸು, ಮೆಚ್ಚಿದಂಥ ಹೆಂಡತಿ, ವರ ಅಲ್ಲಿರಲಿಲ್ಲ. ಲಗ್ನದ ಮಂಟಪದಾಗ ವರ ಇರಲಿಲ್ಲ. ಹೇಳಿ ಹುಡುಕಾಡಿದರೂ ಸಿಗಲೇ ಇಲ್ಲ. ಲಗ್ನ ಮಂಟಪದಾಗ ವರ ಇರುವುದಿಲ್ಲ ಅಂದ್ರೆ ಹೆಂಗೆ? ಎಲ್ಲರೇ ಉದಾಹರಣೆ ನೋಡಿರೇನು ಹೇಳಿ? ಇನ್ನ ಒಂದು ತಿಂಗಳದ ಅಂದ್ರೆ ಮಂಟಪದಾಗ ಹೋಗಿ ಬರೋ ಹುಡುಗರಿರುವಾಗ ಹೇಳಿ ಬಂದಾನ, ಆದ್ರೆ ಅಲ್ಲಿಲ್ಲ. ಹುಡುಕಾಡಿದರು, ತಾಸೋಯ್ತು, ಹುಡುಕಾಡಿದರು. ಕೊನೆಗೊಬ್ಬ ಗೆಳೆಯ ಓಡ್ತಾ ಬಂದ. ಬಂದು ನೋಡ್ತಾನೆ, ಪ್ರಯೋಗಾಲಯದಲ್ಲಿ ಕೂತು ಕೆಲಸ ಮಾಡ್ತಾ ಇದ್ದ ಲೂಯಿ ಪಾಶ್ಚರ್. ಎಷ್ಟು ಆಶ್ಚರ್ಯ! ಅವಾಗ ಗೆಳೆಯ ಕೇಳ್ದ, ಅಲ್ಲಿ ಲಗ್ನ ನಿಂದ, ಯಾರ್ದರೆ ಅಲ್ಲ, ಅಲ್ಲಿ ವಧು ದಾರಿ ಕಾಯ್ತಾ ಇದ್ದಾಳ, ಜನ ಎಲ್ಲ ದಾರಿ ಕಾಯ್ತಾರ, ಫಾದರಿ ದಾರಿ ಕಾಯ್ತಾ ಇದ್ದಾರ, ಇಷ್ಟೆಲ್ಲ ಬಿಟ್ಟು ಇಲ್ಲಿಗೆ ಬಂದಿಯಲ್ಲ ಅಂದ. ಅವಾಗ ಅವ ಹೇಳ್ದ ಲೂಯಿ ಪಾಶ್ಚರ್, ಅಲ್ಲಿ ಕೂತಾಗ ನನಗೊಂದು ವಿಚಾರ ಹೊಳಿತು. ಲಗ್ನದ ಮಂಟಪದಾಗ ಕೂತಾಗ ವಧುವಿನ ಲಕ್ಷ್ಯ ಇರಲಿಲ್ಲ, ತಲೆಯಾಗ ಸಂಶೋಧನೆ ಇತ್ತು. ಹೇಗಿರಬೇಕು? ವಧು ಅದಾಳ, ಜನ ಅದಾರ, ಲಗ್ನ ನಡೆದದ, ಅವಾಗ ತಲೆಯೊಳಗೆ ವಧು ಇರಲಿಲ್ಲ. ಆಶ್ಚರ್ಯ ನೋಡು. ತಲೆಯೊಳಗೆ ವಿಚಾರ ಮಾಡ್ಕೋತಿದ್ದ, ಏನು ಸಂಶೋಧನೆ ಮಾಡ್ತಾ ಇದ್ದ, ಆ ಸಂಶೋಧನದ ಆಲೋಚನೆಗಳ ತಲೆಯೊಳಗೆ, ಸಂಶೋಧನೆ ಆಲೋಚನೆಗಳನ್ನು ತಲೆಯೊಳಗಿಟ್ಟುಕೊಂಡು ಲಗ್ನ ಮಂಟಪದಾಗ ಹೋದವರು ಯಾರದಾರ?
ಆವಾಗ ಹೇಳ್ದಾತ, ನನಗೊಂದು ವಿಚಾರ ಹೊಳಿತು, ಸಂಶೋಧನೆ ಮಾಡ್ತಾ ಇದ್ನೆಲ್ಲ, ತತ್ಕ್ಷಣ ಹೊಳಿತು. ಹೊಳಿತು ಅಂದರೆ ಫ್ಲ್ಯಾಶ್, ಸುಮ್ಮನೆ ಹಿಂಗೆ ಹೊಳಿತು. ಆ ಬಳಿಕ ಓಡಿ ಬಂದೆ, ಅದನ್ನು ಲೇಖ ಮಾಡಬೇಕು, ಅದನ್ನು ಪ್ರಯೋಗ ಮಾಡಬೇಕಂತ ಬಂದೆ. ಆವಾಗ ಹುಡುಗ ಅಂದ, ಇದು ಗೆಳೆಯ ಅಂದ, ಲಗ್ನ ನಡೆದದಲ್ಲೇ, ಲಗ್ನ ಆಗಬೇಕಲ್ಲ ಅಂತ. ಅವ ಹೇಳ್ತಾನೆ, marriage may wait for some time, but ಇದು ತಡಿಲಿಕ್ಕಾಗೋದಿಲ್ಲ. ಲಗ್ನ 4 ಕ್ಷಣ ತಡ ಆದ್ರೆ ನಡೆದೀತೋ, ಏನು ಹೊಳೆದದ ಇದು ತಡ ಆದ್ರೆ ನಡೆಯೋದಿಲ್ಲದ. ಜಗತ್ತಿಗೆ ಉಪಯೋಗ ಆಗೋದು ನನ್ನ ಲಗ್ನ ಅಲ್ಲ, ಜಗತ್ತಿಗೆ ಉಪಯೋಗ ಆಗೋದು ವಿಚಾರಗಳು, ಸಂಶೋಧನೆಗಳು. ಎಂಥವ್ರದಾರ. ಆದ್ದರಿಂದಲೇ ಜಗತ್ತು ಶ್ರೀಮಂತ ಆಗ್ತಾದ ಜ್ಞಾನದ ರೂಪದಲ್ಲಿ. ಇಂಥ ಜನ ಬಾಳಿ ಬದುಕಿ ಹೋಗ್ಯಾರ. ಎಲ್ಲವನ್ನ ಬಿಟ್ಟು ಅದಕ್ಕಾಗಿ ಹೋಗೋದು ಎಲ್ಲೇ, ಅದನ್ನೇ ಬಿಟ್ಟು ಸಂಶೋಧನೆಗೆ ತೊಡಗೋದು ಎಲ್ಲೇ ಹೇಳಿ ಹೇಳಿ. ಎಲ್ಲ ಪರಿತ್ಯಾಗ ಮಾಡಿ ಎಲ್ಲವನ್ನ ಬದಿಗೆ ಸರಿಸಿ ನಾವು ಒಂದು ಬಾಟ್ಲಿ, ಅಲ್ಲೇ ಒಂದು bottle, bottle not of a milk but of wine, ಅಷ್ಟಕ್ಕಾಗಿ ಎಲ್ಲವನ್ನ ತ್ಯಾಗ ಮಾಡುವಂಥ ನಾವೆಲ್ಲೇ, ಜ್ಞಾನಕ್ಕಾಗಿ ಲಗ್ನದವನ್ನೇ ಮರೆತಂಥ ಆ ಜನ ಎಲ್ಲೇ ಹೇಳಿ ಎಂಥವ್ರಾಗಿ ಹೋಗಿದ್ದಾರೆ. ಮೊದಲ ಹಂಗ ಋಷಿಗಳು ಎಲ್ಲವನ್ನ ಮರೆತು ಜಗತ್ತಿನ ಮೂಲವನ್ನು ಕಂಡುಹಿಡಿಲಿಕ್ಕೆ ಪ್ರಯತ್ನ ಪಟ್ಟರು. ಜಗತ್ತಿನ ಮೂಲ ಏನಿರಬೇಕು, ಪರಮ ಸತ್ಯ ಯಾವುದಿರಬೇಕು ಕಾಣಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರಲ್ಲ, ಅಂಥವರಿಗೆ ಋಷಿಗಳು ಅಂತ ಶಬ್ದ. ಅವರೇನು ಭಾರತೀಯರು ಇರಬೇಕಂತಲ್ಲ, ಪಾಶ್ಚಿಮಾತ್ಯರಿರಬೇಕಂತಲ್ಲ, ಯಾರು ಪ್ರಯತ್ನ ಮಾಡಿದರೋ ಸತ್ಯವನ್ನು ಕಂಡ್ರೋ ಅಂಥವರಿಗೆ ಋಷಿಗಳು. ಇಂಥ ಋಷಿಗಳು ಜಗತ್ತಿನಲ್ಲಿ ಬಹಳ ಜನ ಬಾಳಿ ಹೋಗಿದ್ದಾರೆ. ಬುದ್ಧನೂ ಒಬ್ಬ ಋಷಿ, ಮಹಾವೀರರು ಒಬ್ಬ ಋಷಿಗಳು, ಬಸವಣ್ಣನವರು ಋಷಿಗಳು, ಯಾರು ಕಂಡ್ರೋ ಎಲ್ಲರೂ ಋಷಿಗಳು. ಎಷ್ಟು ಆಳವ ಕಣ್ಣ ಕಾಣೋದರ ಹಿಂದೆ, ಮನಸ್ಸು ತಿಳಿದುಕೊಳ್ಳೋದರ ಹಿಂದೆ ಹೋದರು, ತನ್ಮಯ ಆದರು, ಮಗ್ನಾದರು, ದಾರ್ಶನಿಕರಾದರು, ಅಂಥವರಿಗೆ ಋಷಿಗಳು ಅಂತ ಶಬ್ದ ಬಳಸಿದರು. ಈ ಋಷಿಗಳನ್ನು ಕುರಿತು ಒಬ್ಬ ಪಾಶ್ಚಿಮಾತ್ಯ ತತ್ವಜ್ಞಾನಿ ಒಂದು ಸುಂದರ ರೂಪಕ ಹೇಳ್ತಾನೆ. A seer is like a lake Deep, still and serene. ಎಷ್ಟು ಚಂದ ಮಾತು ಹೇಳ್ತಾನೆ. A seer is like a lake, still, deep and serene. ಋಷಿಗಳ ಹೆಂಗದಾರೆ, ಜ್ಞಾನಿಗಳ ಹೇಗಿರ್ತಾರೆ, ಗುರುಗಳ ಹೇಗಿರ್ತಾರೆ, ಒಂದು ಶಬ್ದ ಬಳಸ್ತಾನ ಆತ. ಗುರುಗಳು ಹೇಗಿರ್ತಾರೆ ಜ್ಞಾನಿಗಳು ಅಂದರೆ ಒಂದು ಸರೋವರ ಇದ್ದಂಗೆ. ಎಂಥ ಸರೋವರ? ಸ್ಟಿಲ್, ಶಾಂತ, ಡೀಪ್, ಆಳ, ಸಿರೀನ್, ಬಹಳ ಪ್ರಶಸ್ತ, ಬಹಳ ಸುಂದರ. ಎಷ್ಟು ಶಬ್ದಗಳನ್ನು ಹೆಂಗೆ ಬಳಸ್ತಾನೆ, ಒಂದು ಸರೋವರ ಇದ್ದಂಗೆ. ಅಲ್ಲೋಲ ಕಲ್ಲೋಲಾಗುವ ಸರೋವರ ಅಲ್ಲ, ಹೊಲಸು ನೀರಿನ ಸರೋವರ ಅಲ್ಲ, ಅಥವಾ ತೇಲು ಸರೋವರ ಅಲ್ಲ, ಎಂಥದು ಆಳವಾದ ಸರೋವರ, ಮಾನಸ ಸರೋವರ, ಶಾಂತವಾದ ಪರಿಸರ, ತಂಪಾದ ನೀರ. ಹೇಗೊಂದು ಸುಂದರ ಸರೋವರ, ಅಲ್ಲಿ ಮಲ್ಲಿಗೆ, ಅಲ್ಲಿ ಕಮಲಗಳು ಬೆಳೆದಾವ, ಸುತ್ತಮುತ್ತ ಸುಂದರ ನಿಸರ್ಗದ ಹಚ್ಚ ಹಸಿರ ಇಂಥ ಸರೋವರ. ಆ ಸರೋವರ ನೋಡಿದರೆ ಎಷ್ಟು ಸಂತೋಷ ಆಗ್ತದೆ ಮನುಷ್ಯಾಗ. ಹಂಗೆ ಋಷಿಗಳಂದ್ರೆ ಒಂದು ಸರೋವರ ಇದ್ದಂಗೆ. ಅವ್ರ ಮನಸ್ಸು ಹೇಗಂದ್ರೆ ಸರೋವರ ತಣ್ಣಗದ, ಶಾಂತದ, ನಿಶ್ಶಬ್ದವಾಗಿ ತಣ್ಣಗದ. ನಮ್ಮ ಮನಸ್ಸು ಹಂಗಲ್ಲ, ತಣ್ಣಗಿಲ್ಲ, ಕಾಯ್ತದ. ನಮ್ದು ಮೆಲ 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 ಮನಸ್ಸು ಭಾರಿ ಕಾಯ್ಕೋತ ಹೋಗ್ತದೆ, ತಣ್ಣಗಿಲ್ಲ. ನಾವು ಎಲ್ಲಿ ಕೂತರೂ ಸ್ವಲ್ಪ ಹಂಗಾಗ್ತದೆ, ನಮ್ಮ ಮನಸ್ಸು ಕಾಯ್ಕೋತಿರ್ತದೆ. ನಮ್ಮ ಹತ್ತಿರ ಒಬ್ರು ಯಾರೇ ಬಂದು ಕೂತ್ರೆ ನಮಗೆಷ್ಟು ತಾಪ ಆಗ್ತದೆ, ಆಗೋದಲ್ಲೇನು? ನಮಗಿಂತ ಸಣ್ಣವರು ನಮ್ಮ ಹತ್ತಿರ ಕುರ್ಚಿ ತಗೊಂಡು ಕೂತರು ಅಂದ್ರೆ ಎಂಥ ತಾಪ ಆಗ್ತದೆ. ನಾ ಬರೋದ್ರಾಗ ನೀವ ಕುರ್ಚಿಯಾಗ ಕೂತಿದ್ರೆ ನನಗೆ ಹೆಂಗಾಗ್ತದೆ? ನನಗೆ ಹಿಂಗಾಗುವಾಗ ಪಾಪ ನಿಮಗೆ ಹೆಂಗೆ ಆಕ್ಕಿರ್ಬೇಕದ ಹೇಳಿ. ಮನಸ್ಸು ತಾಪಗೊಳ್ತದೆ. ಜ್ಞಾನಿ ಮನುಷ್ಯ ಅರ್ಥವ ಜಗತ್ತನ್ನು ತಿಳಿದವ ಹೆಂಗಿರ್ತಾನ ಅಂದ್ರೆ ತಣ್ಣಗಿರ್ತಾನ. ಜಗತ್ತೆಲ್ಲ ಕಾಯ್ದಿರ್ಬೋದು, ಅವ ತಣ್ಣಗಿರ್ತಾನ, ಅವ ತಣ್ಣಗಿರ್ತಾನ. ತಣ್ಣಗೆ ಇರೋನೇ ಜ್ಞಾನಿ ಮನುಷ್ಯ.
ಮತ್ತೆ ಹೇಗೆ ನಿಶ್ಶಬ್ದ, ಒಳಗೆ ಗದ್ದಲಿರೋದಿಲ್ಲ. ಗದ್ದಲ, ಕಮೋಷನ್, ಟ್ಯುಮಲ್ಟ್, ಗದ್ದಲಿರುವುದಿಲ್ಲ, ಶಾಂತತಾ ಇರ್ತದೆ. ಅಂಥ ಸರೋವರ ಇದ್ದಂಗೆ ಒಬ್ಬ ಋಷಿ ಎಷ್ಟು ಚಂದ ವರ್ಣನ ಮಾಡ್ತ. ಇಂಥ ಋಷಿಗಳು ಬಹಳ ಜನ ಭಾರತ ದೇಶದಲ್ಲಿ ಆಗಿ ಹೋದರು. ಅಂಥವರಲ್ಲಿ ಅಂಥ ಋಷಿಗಳು ಏನು ಮಾತನಾಡಿದರಲ್ಲ, ಆ ಮಾತುಗಳಿಗೆ ಮಂತ್ರ ಅಂತ ಕರೀತಾರೆ. ಆ ಮಾತುಗಳೇ ಮಂತ್ರ. ಯಾಕೆ ಮಂತ್ರ ಅಂತ ಕರೀತಾರಂದ್ರೆ ಆ ಮಾತಿನೊಳಗೆ ತಂಪದ ತಣ್ಣಗದ ಮಾತು, ಅಲ್ಲಿ ಶಾಂತಿಯದ, ಆ ಮಾತಿನೊಳಗೆ ಅಷ್ಟು ಮಾಧುರ್ಯ ಅದ. ಆ ಮಾತನ್ನು ಯಾರು ಕೇಳ್ತಾರೋ ಆ ಮಾತು ಅವರ ಮನಸ್ಸನ್ನು ಎತ್ತರಿಸ್ತದೆ. ಆದ್ದರಿಂದ ಆ ಮಾತಿಗೆ ಮಂತ್ರ ಅಂತ ಶಬ್ದ ಬಳಸಿದರು. ಎಷ್ಟು ಛಲೋ ಶಬ್ದದು. ಮನನಾತ್ ತ್ರಾಯತೆ ಇತಿ ಮಂತ್ರ. ಯಾವುದು ಸುಮ್ಮನೆ ನೆನಪ ಮಾಡಿಕೊಂಡ್ರೆ, ಯಾವ ಮಾತುಗಳನ್ನು ಕೇಳಿದ್ರೆ ಮನಸ್ಸ ಅದು ಉತ್ಥಾಪನೆಗೊಳ್ಳುತ್ತದೆ, ಮ್ಯಾಲ ಮ್ಯಾಲ ಏರ್ತದೆ, ವಿಕಾಸ ಆಗ್ತದೆ. ಅಂಥದಕ್ಕೆ ಮಂತ್ರ. ಎಷ್ಟು ಸುಂದರವಾದದ್ದು ಆ ಶಬ್ದ. ಸುಮ್ಮನೆ ಮೆಲಕ್ಕೆ ಹಾಕಿದರೆ ಮನಸ್ಸು ದೊಡ್ಡದಾಗ್ತದೆ. ಈಗ ಉದಾಹರಣೆಗೆ, ಈಗ ನಾನು ಒಂದು ಶಬ್ದ ನೋಡಿದೆ, ಒಂದು ಸಣ್ಣ ಶಬ್ದ ಅದು, ಮನೆ ಅಂದೆ. ಏನಾಗ್ತದೆ? ಮನಸ್ಸಿನೊಳಗೆ ಮನೆ ಮೂಡ್ತದೆ. ಅಂದರೆ ಮನೆ ಅನ್ನುವ ಶಬ್ದ ಮನಸ್ಸನ್ನು ಮನೆಯಷ್ಟು ಮಾಡ್ತು ಅಷ್ಟೆ. ಅಂದರೆ ಶಬ್ದದಲ್ಲಿ ಎಂಥ ಶಕ್ತಿ ಅದ. ಏನು ನಾನು ಅಂತೇನೆ ಅದರಂಗೆ ಮನಸ್ಸು ತಯಾರಾಗ್ತದೆ. ಮನೆ ಅಂದೆ ಅಂದರೆ ಒಳಗೆ ಮನೆ ತಯಾರಾಗ್ತದೆ, ಮನಸ್ಸು ಮನೆಯ ಆಕಾರ ಆಗ್ತದೆ. Mind takes the form of a house. ಸುಮ್ಮನೆ ಹೆಂಗೆ ಆಕಾರ ತಾಳ್ತದೆ. ನಾನು ಮನೆ ಅನ್ನುವ ಬದಲ ಆಕಾಶ ಅಂದೆ, ಮನಸ್ಸೇನಾಗ್ತದೆ? ದೊಡ್ಡದಾಗ್ತದೆ ಅಷ್ಟೆ. ಏನೂ ಮಾಡಿಲ್ಲ, ಸುಮ್ಮನೆ ಒಂದು ಶಬ್ದ ಮನಸ್ಸನ್ನು ವಿಸ್ತಾರ ಮಾಡ್ತು. ಎಷ್ಟು ವಿಸ್ತಾರ ಮಾಡ್ತು ಅಂದರೆ ಶಬ್ದದಲ್ಲಿ ಅದ್ಭುತ ಸಾಮರ್ಥ್ಯ ಅದ. ಅಂಥ ಸಮರ್ಥ ಶಬ್ದಗಳನ್ನು ನಾವು ಮಂತ್ರದಲ್ಲಿ ಕಾಣ್ತೇವೆ. ಮಂತ್ರ ಅಂದರೆ ಏನಲ್ಲ, ಮನಸ್ಸನ್ನು ಹಿಂಗೆ ಅರಳಿಸೋದು, ಅದು ಮಂತ್ರ.
ಇಂಥ ಮಂತ್ರದಂಥ ಮಾತುಗಳೇನು ಆಡಿದರೋ ಈ ಮಾತುಗಳ ಸಮೂಹವೇ ಉಪನಿಷತ್ತು. ಇಂಥ ಸುಂದರ ಮಾತುಗಳ ಸಮೂಹ ಭಾರತ ದೇಶ ಜಗತ್ತಿಗೆ ಕೊಟ್ಟ ಅತ್ಯಂತ ಪವಿತ್ರವಾದ ಗ್ರಂಥಗಳು ಉಪನಿಷತ್ತುಗಳು. ಅಲ್ಲೇ ಋಷಿಗಳ ಮಾತುಗಳು, ಸತ್ಯದರ್ಶಿಗಳ ಮಾತುಗಳು, ಅಂಥ ಸುಂದರ ಉಪನಿಷತ್ತುಗಳು. ಶಬ್ದ ಸಹಿತ ಎಷ್ಟು ಚಂದದೆ. ಉಪನಿಷತ್ತು ಅಂದರೆ ಏನು? ಸತ್ಯದ ಸಮೀಪ, ದೇವನ ಸಮೀಪ ಕೂತು, ದೇವನ ಸಮೀಪ ಕೂತು ಅನುಭವಿಸ್ತೇವಲ್ಲ, ಆ ಮಾತುಗಳಿಗೆ, ಮಾತುಗಳ ಸಂಗ್ರಹಕ್ಕೆ ಉಪನಿಷತ್ತು ಅಂತೆ. ಇಲ್ಲವೇ ಅಂಥವರ ಸಮೀಪ ಕೂತುಕೊಂಡು, ಜ್ಞಾನಿಗಳ ಸಮೀಪ ಕೂತುಕೊಂಡು ನಾವೇನು ತಿಳಿದುಕೊಳ್ಳುತ್ತೇವೆ, ಅನುಭವಿಸ್ತೇವೆ, ಅಂಥ ಮಾತುಗಳು ಅವು ಉಪನಿಷತ್ತುಗಳು. ಅವು ಕೂತುಕೊಂಡು ತಿಳ್ಕೋಬೇಕಾದದ್ದು. ಗುರುಗಳ ಸಮೀಪ, ಆಗಿನ ಕಾಲದಲ್ಲಿ ಋಷಿಗಳ ಸಮೀಪ ಮಕ್ಕಳು ಕೂತುಕೊಂಡು ಈ ಜ್ಞಾನವನ್ನು ಪಡೆದರು. ಆದ್ದರಿಂದ ಅವುಗಳಿಗೆ ಉಪನಿಷತ್ತು ಅಂತ ಕರೀತಾರೆ. ಅವು ಏನು ಮಾಡ್ತಾವಂದರೆ ಮನಸ್ಸನ್ನು ಸ್ವಚ್ಛ ಮಾಡ್ತಾವ, ಸ್ವಚ್ಛ ಮನಸ್ಸಿನೊಳಗೆ ಬೆಳಕ ತುಂಬುತ್ತಾವ. ಅಷ್ಟೇ ಅಲ್ಲ, ಒಂದು ಬಗೆಯ ಮಾಧುರ್ಯವನ್ನು ಮನಸ್ಸಿನಲ್ಲಿ ಇಡ್ತಾವ. ಇಂಥ ಮಾತುಗಳಿಗೆ ಉಪನಿಷತ್ತುಗಳು. ಒಬ್ಬರು ಜ್ಞಾನಿಗಳಾಗಿ ಹೋದರು ಇದ ನಾಡಿನೊಳಗೆ. ಅವರು ಸುಮ್ಮನೆ ಈಗ ನೇಯ್ಗೆ ಕೆಲಸ ಮಾಡ್ತಿದ್ರು. ಅವರ ಹೆಸರು ಜೇಡರ ದಾಸಿಮಾರ್ಯ ಅಂತ. ಕೆಲಸ ಮಾಡೋದು ನೇಯ್ಗೆ. ಬಹಳ ದೊಡ್ಡ ಜ್ಞಾನಿಗಳಾಗಿ ಹೋದರು ಜೇಡರ ದಾಸಿಮಾರ್ಯ. ಹಗಲ ರಾತ್ರಿ ಹಗಲ ರಾತ್ರಿ ಚಿಂತನೆ ಮಾಡ್ತಾ ಇರುವಂಥ ವ್ಯಕ್ತಿ, ಸುಮ್ಮನೆ ನೇಯ್ತಾ ಇರುವಾಗಲೇ ಆತ್ಮಚಿಂತನೆಯಲ್ಲಿ ತೊಡಗಿದಂಥ ಮಹಾನುಭಾವ ಜೇಡರ ದಾಸಿಮಾರ್ಯ. ಆತ ಒಂದು ವಚನ ಹೇಳ್ತಾನೆ, ಒಂದು ಮಾತು ಹೇಳ್ತಾನೆ, ಮಾತಿನ ಬಗ್ಗೆ ಮಾತು ಹೇಳ್ತಾನೆ. ಮಾತಂದರೆ ಹೆಂಗಿರ್ತಾವ, ಮಾತಿನ ಬೆಲೆ ಎಷ್ಟದೆ, ಅದನ್ನು ಆತ ಹೇಳ್ತಾನೆ. ಬಹಳ ಸುಂದರವಾಗಿ ಹೇಳ್ತಾನೆ. ನನಗೆ ಏನು ಕೊಟ್ಟರೂ ಬೇಡ, ಯಾವ ವಸ್ತುಗಳನ್ನು ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವನ್ನು ಇತ್ತಡೆಯೂ ಒಲ್ಲೆ, ಮತ್ತೇನು ನಿಮ್ಮ ಶರಣರ ಸುಳ್ನುಡಿಯ ಒಂದು ಅರಗಳಿಗೆ ಇತ್ತರೆ ನಿಮ್ಮನೆ ಇತ್ತೆ ಕಾಣ ರಾಮನಾಥ.
ಎಷ್ಟು ಮಾತು ಎಷ್ಟು ಚಂದದ, ಮಾತಿನ ಬೆಲೆ ಎಷ್ಟದ ಆತ ಹೇಳ್ತಾನೆ. ಕರಿಯನಿತ್ತಡೆ ಒಲ್ಲೆ ಆನೆ ಅಂಬಾರಿಗಳನ್ನು ಕೊಡ್ತೀನಿ ಅಂದ್ರೆ ನನಗೇನು ಬೇಡ ಭಗವಂತನೇ. ಜಗತ್ತಿನ ಸಂಪತ್ತನ್ನು ಕೊಡ್ತೀನಿ ಅಂದರೂ ನನಗೆ ಬೇಡ ಭಗವಂತನೇ. ಜಗತ್ತನ್ನು ಆಳುವ ಸಾಮ್ರಾಜ್ಯದ ಒಡೆಯನನ್ನಾಗೆ ಮಾಡ್ತೇನೆ ಅಂದರೂ ಬೇಡ ಭಗವಂತನೇ. ನನಗೆ ಏನಾದರೂ ನೀನು ಕೊಡೋದಿದ್ರೆ ಬಲ್ಲವರ ಜ್ಞಾನಿಗಳ ಒಂದು ಮಾತು ಕೊಟ್ಟರೆ ಸಾಕು, ನಾನು ಉದ್ಧಾರ ಆಗ್ತೇನೆ. ಪರಮಾತ್ಮನೇ, ನೀನೂ ಬೇಡ, ನಿನ್ನನ್ನು ಅರ್ಥವರ ಒಂದು ಮಾತು ಸಾಕು ಅಂತ. ಎಷ್ಟು ಅದ್ಭುತ ಹೇಳ್ತಾನೆ. ಅಂದ್ರೆ ಬಲ್ಲವರ ಮಾತಿಗೆ ಮಂತ್ರದಂಥ ಮಾತಿನ ಕಿಮ್ಮತ್ತ ಎಷ್ಟು ಅನ್ನೋದನ್ನು ಆತ ಹೇಳ್ತಾನೆ. ಜಗತ್ತಿನ ಎಲ್ಲ ಸಂಪತ್ತ ಒಂದು ಕಡೆ ಭಗವಂತನೇ, ಇದು ಒಂದು ಮಾತು ಸಾಕು ನನಗೆ ಅಂತ. ಮಾತಿಗೆ ಎಷ್ಟು ಬೆಲೆ ಅದೆ, ಬಲ್ಲವರ ಮಾತಿಗೆ ಎಷ್ಟು ಬೆಲೆ ಅದೆ, ಎಷ್ಟು ಚಂದ ಹೇಳ್ತಾನೆ. ಯಾವುದನ್ನು ಬಯಸಿ ನಾವು ಎಲ್ಲವನ್ನ ಪರಿತ್ಯಾಗ ಮಾಡ್ತೇವೆ ಅಂಥ ವಸ್ತುಗಳು ಯಾವೂ ಸಮಾನಲ್ಲ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲ, ಭಗವಂತನೇ ನೀನ್ಯಾಕೋ ನಿನ್ನ ಹಂಗೆ ಹಾಕೋ, ನಿನ್ನ ನಾಮದ ಬಲ ಬಂದಿದ್ದರೆ ಸಾಕು. ಪರಮಾತ್ಮನೇ, ನಿನ್ನ ದರ್ಶನವೂ ಬೇಡ, ನೀನೂ ಬೇಡ, ಒಳ್ಳೆ ಚಲೋ ಎರಡು ಮಾತಿದ್ರೆ ಸಾಕಲ್ಲ, ಎಲ್ಲ ಇದ್ದಂಗೆ ಆಗ್ತದೆ ಅಂದ. ಅಷ್ಟು ಅದ್ಭುತ ಮಾತುಗಳು.